Parappana Agrahara ಜೈಲಿನಲ್ಲಿ ರಾಜಾತಿಥ್ಯ ಪ್ರಕರಣ, Darshan ಆಪ್ತ ನಟ ಧನ್ವೀರ್ಗೆ ಸಿಸಿಬಿ ಗ್ರಿಲ್. ಮೊಬೈಲ್ ವಶಕ್ಕೆ ಪಡೆದು ರಿಟ್ರೀವ್ಗೆ ಕಳಿಸಿರುವಂತಹ ಸಿಸಿಬಿ. ಅನುಮಾನದ ಮೇರೆಗೆ ಸಿಸಿಬಿ ಪೊಲೀಸರಿಂದ ವಿಚಾರಣೆ. ಇನ್ನೂ ಸಿಸಿಬಿ ವಶದಲ್ಲೇ ಇರುವ ನಟ dhanveer, ಎಸಿಪಿ ಆನಂದ್ ನೇತೃತ್ವದಲ್ಲಿ ಧನ್ವೀರ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ನೋಡಿ, ಜೈಲಿನ ವಿಡಿಯೋಸ್ಗಳು ಏನು ವೈರಲ್ ಆಗಿತ್ತೋ ಈ ವೈರಲ್ಗೆ ಸಂಬಂಧಪಟ್ಟಂತೆ dhanveer ಹೆಸರು ಕೇಳಿ ಬರ್ತಾ ಇರೋದು. ಸೊ ಆ ಕಾರಣಕ್ಕಾಗಿ ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ ಧನ್ವೀರ್ದು, ಅದನ್ನ ರಿಟ್ರೀವ್ ಕಳಿಸಿದ್ದಾರೆ. ಅಂದ್ರೆ ಏನಾದರೂ ವಿಡಿಯೋಸ್ಗಳೇನಾದ್ರು ಮೆಸೇಜಸ್ಸು ವಿಡಿಯೋಸ್ಗಳು ಡಿಲೀಟ್ ಆಗಿದ್ರೆ ಅದನ್ನ ರಿಟ್ರೀವ್ ಮಾಡ್ಕೊಳ್ಬಹುದು. ಸೊ ಸಿಸಿಬಿ ವಶದಲ್ಲೇ ಸದ್ಯ ನಟ dhanveer ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎ ಸಿ ಪಿ ಆನಂದ್ ಅವ್ರ ನೇತೃತ್ವದಲ್ಲಿ ಧನ್ವೀರ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಯಾಕೆ dhanveer ಮೇಲೆ ಈ ಅನುಮಾನ? ಧನ್ವೀರ್ಗೂ ಈ ವಿಡಿಯೋ ರಿಲೀಸ್ಗೂ ಅಥವಾ ವಿಡಿಯೋಗೂ ಏನು ಲಿಂಕು, ಯಾವ ಕಾರಣಕ್ಕಾಗಿರಬಹುದು, ಅಥವಾ ಪೊಲೀಸರಿಗೆ ಅನುಮಾನ ಬಂದಿದ್ದು ಯಾಕೆ, ಅದು ಕೂಡ ಪ್ರಶ್ನೆನೇ. ಇದು ಎಲ್ಲದಕ್ಕೂ ಮಾಹಿತಿ ಸಿಗಬೇಕಾಗತ್ತೆ. ಒಂದು ಅನುಮಾನದ ಮೇರೆಗೆ ಸಿಸಿಬಿ ಪೊಲೀಸರಿಂದ ವಿಚಾರಣೆ ಅಂತೆ. ಯಾಕೆ ಎಲ್ಲರನ್ನ ಬಿಟ್ಟು dhanveer ಮೇಲೆ ಈ ಅನುಮಾನ? ಸೊ ಜೈಲಲ್ಲಿರೋ ವಿಡಿಯೋ ರಿಲೀಸ್ಗೂ ಒಬ್ಬ ನಟನಿಗೂ ಸಿನಿಮಾ ಆ್ಯಕ್ಟರ್ಗೂ ಏನು ಸಂಬಂಧ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಕಾಡುವಂಥ ಪ್ರಶ್ನೆ ಆಗಿದೆ. ಸೊ ತನಿಖೆಯ ನಂತರ ಅಥವಾ ವಿಚಾರಣೆಯ ನಂತರ ಏನು ಮಾಹಿತಿ ಸಿಗುತ್ತೆ, ಯಾಕೆ ಧನ್ವೀರ್ನನ್ನೇ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದು ಪ್ರಶ್ನೆ ಆಗಿರೋದು. ಸದ್ಯಕ್ಕೆ ಮೊಬೈಲನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರಂತೆ, ರಿಟ್ರೀವ್ ಕಳಿಸಿದಾರಂತೆ. ಹಾಗೇನಾದರೂ ಇವ್ರ ಮೊಬೈಲಲ್ಲಿ ಈ ವಿಡಿಯೋಗಳು ಇದ್ವು ಅಥವಾ ಇವ್ರು ಬೇರೆಯವ್ರಿಗೆ ಕಳಿಸಿದ್ರು, ಆ ಥರದ್ದೇನಾದ್ರು ಆಯಿತು ಅಂತಂದರೆ ಸಮಸ್ಯೆ ಆಗ್ಬಹುದಾದ ಸಾಧ್ಯತೆಗಳು ಕೂಡ ಇದೆ. ಬೆಳಗಿನ ಜಾವ ಮೂರು ಗಂಟೆಗೆ ಧನ್ವೀರ್ನನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಇದ್ದಂತ dhanveer ಬೆಳಗಿನ ಜಾವ ಮೂರು ಗಂಟೆಗೆ ಏರ್ಪೋರ್ಟ್ಗೆ ಹೋಗಿದ್ ಯಾಕೆ? ಪೊಲೀಸರು ವಶಕ್ಕೆ ಪಡಿತಾರೆ ಅಂತ ಮೊದಲೇ ಮಾಹಿತಿ ಇತ್ತ, ಇಲ್ಲ ಎಲ್ಲಾದ್ರೂ ಪ್ರಯಾಣ ಮಾಡ್ತಾ ಇದ್ರಾ ಅಂತಾನೂ ಕೂಡ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಬೆಳಗಿನ ಜಾವ ಮೂರು ಗಂಟೆಗೆ ವಶಕ್ಕೆ ಪಡ್ಕೊಂಡಿದಾರಂತೆ, ಏರ್ಪೋರ್ಟಲ್ಲಿ ಇದ್ರಂತೆ. ಸೊ ಏರ್ಪೋರ್ಟಲ್ಲಿ ಮೂರು ಗಂಟೆಲಿ ಇದ್ರು ಅಂತ ಅಂದ್ರೆ ಏನಾದರೂ ಅನುಮಾನ ಬಂದಿತ್ತಾ, ನನ್ನನ್ನು ವಶಕ್ಕೆ ಪಡ್ಕೊಳ್ಬಹುದು ಅಥವಾ ತನಿಖೆಗೆ ಒಳಪಡಿಸ್ಬಹುದು ಅಂತ, ಅಥವಾ ಹೀರೋ ಅಲ್ವಾ ಯಾವ್ದಾದ್ರು ಸಿನಿಮಾ ಶೂಟಿಂಗು ಇನ್ನೊಂದು ಮತ್ತೊಂದು ಅಥವಾ ಎಲ್ಲಾದರೂ ಹೋಗಬೇಕು ಅಂತ ಹೊರಟಿದ್ರು, ಅವ್ರನ್ನ ಹುಡ್ಕೊಂಡು ಹೋದಾಗ ಏರ್ಪೋರ್ಟ್ನಲ್ಲಿ ಸಿಕ್ಕಿದ್ರೋ ಗೊತ್ತಿಲ್ಲ. ಈ ಬಗ್ಗೆ ಕೂಡ ಮಾಹಿತಿ ಸಿಗಬೇಕಾಗಿದೆ. ಸೊ ಇದೀಗ ಇನ್ನೂ ಕೂಡ ವಶದಲ್ಲೇ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆಗೆ ಇಲ್ಲಿವರೆಗೂ ಏನೆಲ್ಲ ಮಾಹಿತಿ ಸಿಕ್ಕಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗಬೇಕಾಗತ್ತೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಜೈಲಿನ ವಿಡಿಯೋ ರಿಲೀಸ್ಗೂ ಒಬ್ಬ ನಟನಿಗೂ ಏನು ಸಂಬಂಧ, ಯಾಕೆ ಅನುಮಾನ ಮತ್ತು ಇನ್ನೂ ವಿಚಾರಣೆ ನಡೀತಾ ಇದೆ ಹೇಗೆ ಅಂತ?
ಆ, ನೀತಿ ಏನು ನಟ ಧನ್ವೀರನ್ನ ccb ಪೊಲೀಸರು ಕರ್ಕೊಂಡ್ ಬಂದಿರುವಂತದ್ದು ನಿನ್ನೆ ತಡರಾತ್ರಿ, ಅಂದ್ರೆ ಬೆಳಗಿನ ಜಾವ ಏರ್ಪೋರ್ಟ್ ಬಳಿ ಪತ್ತೆ ಆಗ್ತಾರೆ, ಏರ್ಪೋರ್ಟ್ ಬಳಿ ಇರ್ತಾರೆ. ಅಂದ್ರೆ ಯಾವ್ದೋ ಶೂಟಿಂಗ್ ಪರ್ಪಸ್ ಎಲ್ಲಾದ್ರೂ ಹೋಗ್ತಿದ್ರೆ ಇಲ್ಲ ಏರ್ಪೋರ್ಟ್ ನಲ್ಲಿ ಯಾಕಿದ್ರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಆದ್ರೆ ಏರ್ಪೋರ್ಟ್ ಬಳಿ ಇದ್ರು ಅನ್ನೋ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ccb ಪೊಲೀಸರು ಅಲ್ಲಿಂದ ಅವ್ರನ್ನ ಕರ್ಕೊಂಡ್ಬಂದು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಏನಂತ ಹೇಳಿದ್ರೆ ಇವರ ಆ ವಿರುದ್ಧ ಇರುವಂತಹ ಆರೋಪ, ಜೈಲಿನಲ್ಲಿ ಏನು ಈಗಾಗ್ಲೇ ಏನು ಆ ಸಜಾ ಕೈದಿಗಳಿದ್ರು, umesh reddy ಇರ್ಬೋದು, ಟೆರರಿಸ್ಟ್ಗಳು ಇರ್ಬೋದು, ಬೇರೆ ಬೇರೆ ರೀತಿಯ ಆರೋಪಿಗಳೇನಿದ್ರು ಅವರ ವಿಡಿಯೋಗಳು ಏನು ವೈರಲ್ ಆಗಿತ್ತು, ಆ ವಿಡಿಯೋಗಳನ್ನ ವೈರಲ್ ಮಾಡಿರುವಂತ dhanveer ಅನ್ನೋ ಆರೋಪ ಇರುವಂತದ್ದು. ಹೀಗಾಗಿ ಇದೇ ಕಾರಣಕ್ಕೆ ಧನ್ವೀರ್ನನ್ನ ಕರ್ಕೊಂಡ್ ಬಂದಿರುವಂತದ್ದು. ಧನ್ವೀರನ್ನ ಕರ್ಕೊಂಡ್ಬಂದು ವಿಚಾರಣೆಯನ್ನ ಮಾಡಿದ್ರೆ dhanveer ಮುಖಾಂತರ ಆ ವಿಡಿಯೋಗಳು ಯಾವ ರೀತಿಯಾಗಿ ಹೊರಗೆ ಬಂತು, ಇಲ್ಲ ಧನ್ವೀರೇ ಹೋಗಿ ಒಳಗೆ ವಿಡಿಯೋಗಳನ್ನ ಮಾಡ್ಕೊಂಡ್ ಬಂದಿದ್ರೆ, ಬೇರೆ ಯಾರ ಜೊತೆನಾದ್ರೂ ವಿಡಿಯೋಗಳನ್ನ ಮಾಡಿದ್ರೆ, ಇಲ್ಲ ಧನ್ವೀರ್ಗೆ ಯಾರಾದ್ರೂ ವಿಡಿಯೋಗಳನ್ನ ಮಾಡಿ ಕಳ್ಸಿಕೊಟ್ರ ಅಂತ ಅನುಮಾನಗಳಿರುವಂತದ್ದು. ಇದನ್ನ ಪರಿಶೀಲನೆಯನ್ನ ಮಾಡ್ಲಿಕ್ಕೆ ಅವ್ರನ್ನ ವಶಕ್ಕೆ ಕೊಡದು ವಿಚಾರಣೆಗೆ ಅಂತೇಳಿ ಕರ್ಕೊಂಡ್ ಬಂದಿರುವಂತದ್ದು. ಸದ್ಯ ಈಗ ಧನ್ವೀರ್ನ ವಶದಲ್ಲಿ ಇಟ್ಕೊಂಡಿರುವಂತಹ ಪೊಲೀಸರು, ccb ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಇದರ ಉದ್ದೇಶ ಅಷ್ಟೇ, ಈ ವಿಡಿಯೋಗಳು ವೈರಲ್ ಆಗಿದೆಯಲ್ಲ, ವಿಡಿಯೋ ವೈರಲ್ನ ಮಾಡಿರುವಂತದ್ದು ಯಾರು, ಈ ವಿಡಿಯೋಗಳು ಎಲ್ಲಿಂದ ಬಂದಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕಲೆ ಹಾಕ್ಬೇಕಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ಅದರ ಜೊತೆಗೆ ಈಗಾಗ್ಲೇ ಏನು ಆ ಪ್ರಿಸನ್ ಆಫೀಸರ್ಸ್ ಏನಿದ್ರೆ, ಪ್ರಿಸನ್ ಆಫೀಸರ್ಸ್ ಗಳ ಬಳಿಯಲ್ಲಿ ಗೃಹ ಸಚಿವರು ಕೂಡ ಸಭೆಯನ್ನ ಕರೆದಿರುವಂತದ್ದು, ಸಭೆಯನ್ನ ನಡೆಸ್ತಾ ಇರುವಂತದ್ದು. ಇದೇ ವಿಚಾರವಾಗಿ ಪ್ರಿಸನ್ ಹೆಡ್ ಅದರ ಜೊತೆಗೆ ಗೃಹ ಸಚಿವರು ಎಲ್ಲರೂ ಕೂಡ ಸಭೆಯನ್ನ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಅಂದ್ರೆ ಈ ವಿಡಿಯೋಗಳಿಂದ ಏನು ಯಾವ ರೀತಿಯಾಗಿ ಪ್ರಿಸನ್ ನಲ್ಲಿ ಭದ್ರತೆಯನ್ನು ಕೊಡ್ತಾ ಇದ್ದಾರೆ, ಪೊಲೀಸರ ಲೋಪದೋಷಗಳು ಏನ್ ನಡೀತಾ ಇದೆ, ಪೊಲೀಸರಿಗೆ ಇಷ್ಟೆಲ್ಲ ಗೊತ್ತಿದ್ರು ಮೊಬೈಲ್ಗಳನ್ನ ಕೊಡ್ತಾರೆ, ಈ ಈ ಕಾರಣಕ್ಕಾಗಿ ಯಾವ ರೀತಿಯಾಗಿ ಮೊಬೈಲ್ಗಳು ಒಳಗಡೆ ಹೋಯ್ತು, ಎಲ್ಲಾ ಮಾಹಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ಈ ಮಾಹಿತಿಯನ್ನ ತಿಳ್ಕೊಬೇಕಂತ ಹೇಳಿದ್ರೆ ವಿಡಿಯೋಗಳ ಮೂಲವನ್ನು ತಿಳ್ಕೊಬೇಕಾಗತ್ತೆ. ವಿಡಿಯೋಗಳನ್ನ ಮೂಲವನ್ನು ಹುಡುಕ್ತಾ ಹೋದಾಗ dhanveer ಅವರಿಂದ ಈ ವಿಡಿಯೋಗಳು ಶೇರ್ ಆಗಿದೆ ಅನ್ನೋ ಮಾಹಿತಿ ಪೊಲೀಸರಿಗಿತ್ತು. ಈ ಕಾರಣಕ್ಕಾಗಿ ಅದನ್ನ ಎನ್ಕ್ವೈರಿ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಕರ್ಕೊಂಡ್ ಬಂದಿರುವಂತದ್ದು. ಅವ್ರನ್ನ ವಿಚಾರಣೆಯನ್ನ ಮಾಡ್ತಾರೆ. ಅಂದ್ರೆ ಅವ್ರಿಗೆ ವಿಡಿಯೋಗಳು ಎಲ್ಲಿಂದ ಲಭ್ಯವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡು ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಂಡು ಬಿಟ್ಕಳಿಸುವಂತ ಸಾಧ್ಯತೆ ಇರುತ್ತೆ. ಒಂದು ವೇಳೆ ವಿಡಿಯೋ ಮಾಡ್ಸೋದ್ರಲ್ಲಿ ಇವ್ರದೇ ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋದು ಪ್ರಶ್ನೆ ಆಗುತ್ತೆ. ಯಾಕಂತ ಹೇಳಿದ್ರೆ dhanveer ಅವರೇ darshan ಅವ್ರನ್ನ ನೋಡ್ಲಿಕ್ಕೆ ಆ ಜೈಲ್ಗೆ ಹೋಗಿರುವಂತ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ಅವ್ರ ಮೇಲೆ ಪೊಲೀಸರಿಗೆ ಅನುಮಾನಗಳಿರುವಂತದ್ದು. ಈ ಕಾರಣಕ್ಕಾಗಿ ಪೊಲೀಸರು ಸದ್ಯ ಆ ಎನ್ಕ್ವೈರಿಯನ್ನ ಮಾಡ್ಲಿಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಎನ್ಕ್ವೈರಿಯನ್ನ ಮಾಡಿ ಇವ್ರನ್ನ ಬಿಟ್ ಕಳಿಸುವಂತದ್ದು. ಅದ್ರ ಜೊತೆಗೆ ಮೂಲವಾಗಿ ಜೈಲಿನ ಒಳಗಡೆ ಮೊಬೈಲ್ ಹೋಗಿದ್ದಕ್ಕೆ ಪೊಲೀಸರದೇ ಪ್ರಮುಖವಾಗಿ ಲೋಪದೋಷ ಆಗಿರುತ್ತೆ. ಇಲ್ಲಿ ಯಾರೋ ಒಬ್ರು ಆಕ್ಟರ್ನ ಕರ್ಕೊಂಡ್ಬಂದು ವಿಚಾರಣೆಯನ್ನ ಮಾಡಿದ್ರೆ ಇದಕ್ಕೆ ಸೊಲ್ಯೂಷನ್ ಇರೋದಿಲ್ಲ. ಪೊಲೀಸರೇ ಭ್ರಷ್ಟ ಅಧಿಕಾರಿಗಳು ಇವ್ರ ಹತ್ರ ಒಂದಿಷ್ಟು ಲಂಚಗಳನ್ನ ತೆಗೆದುಕೊಂಡಿರುವಂತ ಇವರು ಮೊಬೈಲ್ಗಳಿಗೂ ಅವ್ರಿಗೆ ಬೇಕಾಗಿರುವಂತ ಫೆಸಿಲಿಟಿಗಳನ್ನ ಕೊಡ್ತಾರೆ. ಆದ್ರೆ ಇಂಥ ವಿಡಿಯೋಗಳನ್ನ ಹೈಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡುವಂಥದ್ದು ಅಲ್ಲೇ ಕೆಲಸ ಮಾಡುವಂತ ಅಧಿಕಾರಿಗಳು. ಹೀಗಾಗಿ ಪೊಲೀಸರಿಗೆ ಸದ್ಯ ಈ ವಿಡಿಯೋಗಳು ಹೊರಬಂದ ಹಿನ್ನೆಲೆಯಲ್ಲಿ ಪ್ರಿಸನ್ ಅಧಿಕಾರಿಗಳೇಂದ್ರೆ ಇವರಿಗೆ ಎಲ್ಲೋ ಒಂದ್ ಕಡೆ ಸಂಕಷ್ಟ ಎದುರಾಗಿದೆ. ಈ ಕಾರಣಕ್ಕಾಗಿ ಇದರ ಮೂಲವನ್ನ ತಿಳಿದುಕೊಂಡ್ರೆ ಸೊ ವಿಡಿಯೋಗಳನ್ನ ಮಾಡಿದವ್ರು ಯಾರು, ಎಲ್ಲಿಂದ ಬಂತು ಅನ್ನೋ ಮಾಹಿತಿಗಳು ಸಿಗುತ್ತೆ. ಇದೇ ಕಾರಣಕ್ಕಾಗಿ dhanveer ಕರ್ಕೊಂಡ್ಬಂದು ವಿಚಾರಣೆಯನ್ನ ಮಾಡ್ತಾ ಇರ್ತಾರೆ. ವಿಚಾರಣೆಯ ಬಳಿಕ ಯಾರ್ದು ಇನ್ವಾಲ್ವ್ಮೆಂಟ್ ಇದೆ, ಹೇಗೆ ವಿಡಿಯೋಗಳು ಬಂತು ಅನ್ನೋ ಸತ್ಯಾಸತ್ಯಗಳು ಹೊರಬರುವಂತದ್ದು. ನೀತಿ.
ಫೈನ್, thank you Santosh ತಮ್ಮ ಡೀಟೇಲ್ಸ್ಗಾಗಿ.